ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನೆನೆಯ ದಿವಸ ನಾವೆಲ್ಲರೂ ಕೂಡ ಮಹಾಸನ್ನಿಧಿಯವರ ಧರ್ಮ ವಿಜಯದ ದಂಡಯಾತ್ರೆಯ ಬಗ್ಗೆ ಹಲವು ಮಾಹಿತಿಗಳನ್ನು ಪಡೆದುಕೊಂಡ್ವಿ. ಇವತ್ತು ಮಹಾಸನ್ನಿಧಿಯವರ ಮಹಾ ತಪಸ್ಸಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಪಡೆಯುವಂಥವರಾಗೋಣ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ, ಹೀಗೆ ಮಹಾಸನ್ನಿಧಿಯವರು ಅನೇಕ ಗ್ರಾಮ, ಊರು, ನಗರ, ಪಟ್ಟಣಗಳನ್ನು ಸಂಚಾರ ಮಾಡ್ತಾ ಎಲ್ಲ ಕಡೆ ಧರ್ಮದ ಯಾತ್ರೆಯನ್ನು ಕೈಗೊಳ್ತಾ ಧರ್ಮದ ಸೂರ್ಯವಾಗಿ ಇಡೀ ಜಗತ್ತಿಗೆ, ಅನೇಕ ಗ್ರಾಮಗಳಿಗೆ, ಅನೇಕ ಪುರಪಟ್ಟಣಗಳಿಗೆ ಧರ್ಮದ ಕಿರಣಗಳನ್ನು ಬೆಳಗಿಸ್ತಾ ಮಹಾಸನ್ನಿಧಿಯವರು ತಮ್ಮ ಪ್ರಯಾಣದಲ್ಲಿ ಸಾಗಿದ್ದಾರೆ. ಹೀಗೆ ಮಹಾಸನ್ನಿಧಿಯವರ ಪ್ರಯಾಣ ಸಾಗ್ತಾ ಇರಬೇಕಾದ್ರೆ ಆಕಸ್ಮಿಕವಾಗಿ ಒಂದು ಗ್ರಾಮಕ್ಕೆ ಮಹಾಸನ್ನಿಧಿಯವರ ಆಗಮನ ಆಗ್ತದೆ. ಮಹಾಸನ್ನಿಧಿಯವರು ಆ ಗ್ರಾಮಕ್ಕೆ ಬಂದಾಗ ಆಗಲೇ ರಾತ್ರಿಯ ಸಮಯ ಆಗಿರುತ್ತೆ. ಎಲ್ಲ ಸಿಬ್ಬಂದಿ ವರ್ಗದವರು ಬಹುದೂರದ ಪ್ರಯಾಣದಿಂದ ಆಯಾಸಗೊಂಡಿದ್ದರು. ಅದನ್ನು ಸಿದ್ಧಲಿಂಗ ಮಹಾಸನ್ನಿಧಿಯವರು ಗಮನಿಸಿ ಎಲ್ಲ ಮ ಅವರ ಪರಿವಾರದವರಿಗೆ ತಿಳಿಸ್ತಾರೆ. ಎಲ್ಲ ಶಿಷ್ಯರಿಗೆ, ಆಡಳಿತ ಮಂಡಳಿಯವರಿಗೆ, ಸೇವಾ ಮರಿಗಳಿಗೆ, ಪೂಜಾ ಮರಿಗಳಿಗೆ ತಿಳಿಸ್ತಾರೆ. ಕೆಲವು ದಿನಗಳ ಕಾಲ ಇದೇ ಊರಿನಲ್ಲಿ ಇದ್ದು ವಿಶ್ರಾಂತಿಯನ್ನು ತೆಗೆದುಕೊಂಡು ಮುಂದೆ ಪ್ರಯಾಣವನ್ನು ಬೆಳೆಸೋಣ ಅನ್ನುವಂಥ ಮಾಹಿತಿಯನ್ನು ಸನ್ನಿಧಿಯವರು ನೀಡ್ತಾರೆ. ಎಲ್ಲರೂ ಕೂಡ ಒಪ್ಪಿ ಆ ಊರಿನಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆಗೆ ಸಿದ್ಧರಾಗ್ತಾರೆ. ಆ ಊರೇ ಬುಕ್ಕಾಂಬುದಿ. ಆಕಸ್ಮಿಕವಾಗಿ ಮಹಾಸನ್ನಿಧಿಯವರು ರಾತ್ರಿಯ ಹೊತ್ತು ಊರಿಗೆ ಪ್ರವೇಶ ಮಾಡಿದಂಥ ಊರಿನ ಹೆಸರೇ ಬುಕ್ಕಾಂಬುದಿ. ಬುಕ್ಕಾಂಬುದಿ ಎನ್ನುವಂತಹದ್ದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಕ್ಕೆ ಬುಕ್ಕಾಂಬುದಿ ಎನ್ನುವಂಥ ಹೆಸರು ಬರಲಿಕ್ಕೆ ಒಂದು ಇತಿಹಾಸದ ಕತೆ ಇದೆ. ವಿಜಯನಗರ ಕಾಲದ ಅರಸನಾದಂತಹ ಬುಕ್ಕರಾಯನು ಒಂದು ಬಾರಿ ಆ ಊರಿಗೆ ಬರ್ತಾನೆ. ಆ ಊರಿಗೆ ಬಂದಾಗ ಆ ಊರಿನಲ್ಲಿ ನೀರಿನ ಬರ ಕ್ಷಾಮವನ್ನು ಅರಿತು ಆ ಊರಿನಲ್ಲಿ ಒಂದು ಕೆರೆಯನ್ನು ಕಟ್ಟಿಸ್ತಾನೆ. ಆ ಕಟ್ಟಿಸಿದ ಕೆರೆಗೆ ಬುಕ್ಕರಾಯನ ಕೆರೆ ಅಂತ ಹೆಸರು ಇಡ್ತಾನೆ. ಮುಂದೆ ಅದು ಜನಗಳ ಬಾಯಲ್ಲಿ ಬುಕ್ಕರಾಯ ಬುಕ್ಕರಾಯ ಹೋಗಿ ಬುಕ್ಕಾಂಬುದಿ ಬುಕ್ಕಾಂಬುದಿ ಅನ್ನುವಂಥ ಹೆಸರಿನಿಂದ ಆ ಊರು ಕರೆಯಲ್ಪಡುತ್ತೆ.
ಬುಕ್ಕ ಅಂದರೆ ಅರಸನ ಹೆಸರು, ಅಂಬುದಿ ಅಂತಂದರೆ ನೀರು. ಆ ಅರಸನಿಂದ ಆ ಊರಿಗೆ ನೀರು ಬಂದಿರೋದ್ರಿಂದ ಬುಕ್ಕಾಂಬುದಿ ಅನ್ನುವಂಥ ಹೆಸರು ಆ ಊರಿಗೆ ಬಂತು ಅನ್ನುವುದನ್ನು ಇತಿಹಾಸಗಳು, ಸ್ಥಳೀಯ ಶಾಸನಗಳಿಂದ ನಮಗೆ ತಿಳಿದು ಬರ್ತದೆ. ಈಗ ಮಹಾಸನ್ನಿಧಿಯವರು ಬುಕ್ಕಾಂಬುದಿ ಗ್ರಾಮಕ್ಕೆ ಬಂದಿದ್ದಾರೆ. ಅನೇಕ ಎಲ್ಲ ಪ್ರಯಾಣ ವರ್ಗದವರು, ಸಿಬ್ಬಂದಿದವರು ಅತ್ಯಂತ ಆಯಾಸಗೊಂಡಿರೋ ವಿಷಯ ತಿಳಿದು ಅಲ್ಲಿಯೇ ಒಂದೆರಡು ದಿನಗಳ ಕಾಲ ಇದ್ದು ವಿಶ್ರಾಂತಿ ಪಡೆದು ಮುಂದೆ ಹೋಗಬೇಕು ಅನ್ನುವಂಥದ್ದು ಅವರ ವಿಚಾರ ಆಗಿರುತ್ತೆ. ಸರಿ, ಮಹಾಸನ್ನಿಧಿಯವರ ಅಪ್ಪಣೆ ಆಗತ್ತೆ, ಹೋಗಿ ಊರಿನ ಪ್ರಮುಖರನ್ನು ಕೇಳಿಕೊಂಡು ಬನ್ನಿ, ಉಳಿದುಕೊಳ್ಳುವುದಕ್ಕೆ ಏನಾದರೂ ವ್ಯವಸ್ಥೆ ಆಗ್ತದೆಯಾ ಅನ್ನುವಂಥ ಮಾತುಗಳನ್ನು ಹೇಳಿ ಮಹಾಸಂಸ್ಥಾನದ ಏಜೆಂಟರನ್ನು, ಪೂಜಾ ಮರಿಗಳನ್ನು ಕಳಿಸ್ತಾರೆ. ಆದರೆ ಬುಕ್ಕಾಂಬುದಿಯ ಗ್ರಾಮದ ಯಾವ ಜನರೂ ಕೂಡ ಮುಂದೆ ಬರೋದಿಲ್ಲ. ಮಹಾಸನ್ನಿಧಿ ಅವರಿಗೆ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಯಾರೂ ಕೂಡ ತಯಾರಾಗೋಲ್ಲ. ಕಾರಣ ಶತ್ರುಗಳ ಪಿತೂರಿ. ಶತ್ರುಗಳು ಆಗಲೇ ಬುಕ್ಕಾಂಬುದಿಯ ಗ್ರಾಮದ ಜನಗಳಿಗೆ ಹೇಳಿಬಿಡ್ತಾರೆ, ಉಜ್ಜಯಿನಿ ಪೀಠದಿಂದ ಜಗದ್ಗುರುಗಳು ಬಂದರೆ ಅವರಿಗೆ ಯಾವ ವ್ಯವಸ್ಥೆಯನ್ನು ಕೂಡ ಮಾಡುವಂತಿಲ್ಲ ಅನ್ನುವಂಥ ಪಿತೂರಿಯನ್ನು ಆ ಊರಿಗೆ ಸಾರಿಸಿಬಿಟ್ಟಿರ್ತಾರೆ. ಹಾಗಾಗಿ ಆ ಊರಿನ ಯಾರೂ ಕೂಡ ಮಹಾಸನ್ನಿಧಿಯವರ ನೆರವಿಗೆ ಬರೋದಿಲ್ಲ. ಹೋಗಿ ಕೇಳಿದವರೆಲ್ಲರೂ ಕೂಡ ಹೇಳೋದು ಒಂದೇ ಮಾತು, ಅವರು ನಮ್ಮವರಲ್ಲ, ನಮ್ಮ ಸೀಮೆಯವರಲ್ಲ, ಅವರು ನಮ್ಮೂರಿಗೆ ಯಾಕೆ ಬರಬೇಕು, ಯಾಕೆ ನಮ್ಮೂರಲ್ಲಿ ಉಳಿದುಕೊಳ್ಬೇಕು ಅನ್ನುವಂಥ ಹಲವಾರು ಉದ್ದಟತನದ ಪ್ರಶ್ನೆಗಳನ್ನು ಪೀಠದ ಏಜೆಂಟ್ರಿಗೆ, ಮರಿಗಳಿಗೆ ಹೇಳಿ ಕಳಿಸ್ತಾರೆ. ಆಗ ಮಹಾಸನ್ನಿಧಿಯವರು ಹಾಗೆ ಎಲ್ಲಿಯೂ ಕೂಡ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಆಗೋದಿಲ್ಲ. ಯಾರೋ ಒಂದಿಷ್ಟು ಜನ ಕಿಡಿಗೇಡಿಗಳು, ಒಂದಿಷ್ಟು ಜನ ಹುಡುಗರು ಹೇಳ್ತಾರೆ, ಬೇಕಾದರೆ ಊರಿನ ಹೊರಗೆ ಒಂದು ಪಾಳು ಬಿದ್ದ ದೆವ್ವದ ಮನೆ ಇದೆ, ಧೈರ್ಯ ಇದ್ದರೆ ನಿಮ್ಮ ಗುರುಗಳಿಗೆ ಆ ಮನೆಯಲ್ಲಿ ಉಳಿದುಕೊಂಡು ಬೆಳಗ್ಗೆ ಬೇಕಾದ್ರೆ ಹೋಗಲಿಕ್ಕೆ ಹೇಳ್ರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಮಾತನ್ನು ಪೀಠದ ಏಜೆಂಟರು, ಪೂಜಾ ಮರಿಗಳು ಬಂದು ಮಹಾಸನ್ನಿಧಿಯವರ ಮುಂದೆ ಅರಿಕೆ ಮಾಡಿಕೊಳ್ತಾರೆ. ಆಗ ಮಹಾಸನ್ನಿಧಿಯವರು ಅವಶ್ಯವಾಗಿ ಅದೇ ಮನೆಯಲ್ಲಿ ಎಲ್ಲರೂ ಕೂಡ ಇವತ್ತು ಉಳಿದುಕೊಳ್ಳೋಣ ನಡೀರಿ ಅಂತ ಹೇಳ್ತಾರೆ. ಎಲ್ಲ ಪೀಠದ ಏಜೆಂಟ್ರುಗಳು ಮಹಾಸನ್ನಿಧಿಯವರ ಮಾತಿಗೆ ಒಪ್ಪಿ ಎಲ್ಲ ಪೂಜಾ ಮರಿಗಳು ಪರಿವಾರ ಸಮೇತ ಊರಿನ ಹೊರಗೆ ಪಾಳು ಬಿದ್ದಂತಹ ಭೂತ ಬಂಗಲೆಗೆ ಬರ್ತಾರೆ. ಆ ಭೂತ ಬಂಗಲೆಯನ್ನು ನೋಡಿದ ಕೂಡಲೇ ಎಂಥವರಿಗೂ ಕೂಡ ಒಂದು ಕ್ಷಣ ಮೈ ಝುಮ್ ಅನ್ನಿಸ್ಬೇಕು. ಆ ರೀತಿಯಾಗಿ ದೊಡ್ಡ ಭವ್ಯವಾದ ಬಂಗಲೆ ಇದೆ. ಆದರೆ ಆ ಬಂಗಲೆ ಪಾಳು ಬಿದ್ದಿದೆ. ಬಂಗಲೆಯ ಸುತ್ತಲೂ ಕೂಡ ಪುಳ್ಳು, ಸುತ್ತಲೂ ಕೂಡ ಮುಳ್ಳು ಪೊದೆಗಳಿಂದ ಅದು ಸುತ್ತಿ ಹೋಗಿದೆ. ಜೊತೆಗೆ ಹಳೆಯದಾದಂಥ ಭವ್ಯವಾದಂಥ ಬಂಗಲೆ, ಕಿಟಕಿ ಬಾಗಿಲುಗಳೇ ಇಲ್ಲದಂಥ ಮನೆ ಅದಾಗಿದೆ. ಸುತ್ತಲೂ ಕೂಡ ಭಯ ಹುಟ್ಟಿಸುವಂತಹ ವಾತಾವರಣ ಇದೆ. ಇಲಿ, ಹೆಗ್ಗಣ, ಕಾಗೆ, ಗೂಗೆ ಎಲ್ಲವೂ ಕೂಡ ಮನೆಯಿಂದ ಆಚೆಗೆ ಹಾರ್ತಾ ಇದ್ದಾವೆ, ಮನೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಾವೆ. ಜನಗಳು ನಡೆದು ಹೋಗಲಿಕ್ಕೆ ಆಗದಷ್ಟು ಕಿಷ್ಕಿಂದಿಯ ಒಂದು ವಾತಾವರಣ ಅಲ್ಲಿ ಉಂಟಾಗಿದೆ. ಆಗ ಮಹಾಸನ್ನಿಧಿಯವರು ಪೀಠದ ಮರಿಗಳಿಗೆ ಆದೇಶ ಮಾಡ್ತಾರೆ, ಎಲ್ಲವನ್ನ ಸ್ವಚ್ಛಗೊಳಿಸಿ ನಾವು ಇವತ್ತು ಇಲ್ಲಿಯೇ ತಂಗಿ ಮುಂಜಾನೆ ಬೇಕಾದರೆ ಪ್ರವಾಸವನ್ನು ಕೈಗೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಹಾಸನ್ನಿಧಿಯವರ ಮಾತಿಗೆ ಯಾರೂ ಕೂಡ ಎದುರು ಆಡುವಂತಿಲ್ಲ. ಆದರೆ ಪೂಜಾ ಮರಿಗಳಿಗೆ ಒಳಗೋಗ್ಲಿಕ್ಕೆ ಧೈರ್ಯ ಸಾಲದು. ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ಯಾರಿಗೆ ಯಾವುದೇ ಭಯ ಬೇಡ, ಯಾವ ಭೂತವು ಏನೂ ಮಾಡೋದಿಲ್ಲ, ಧೈರ್ಯವಾಗಿ ಹೋಗಿ ಎಲ್ಲವನ್ನು ಸ್ವಚ್ಛ ಮಾಡಿ ಅಂತ. ಮಹಾಸನ್ನಿಧಿಯವರ ಆಜ್ಞೆಯಂತೆ ಎಲ್ಲ ಶಿಷ್ಯಂದರು ಬೇಗ ಬೇಗನೆ ಭೂತ ಬಂಗಲೆಯನ್ನು ಪ್ರವೇಶ ಮಾಡಿ ಮ ಭೂತ ಬಂಗಲೆಯನ್ನೆಲ್ಲವನ್ನು ಕಸ ಹೊಡೆದು ನೆಲವರೆಸಿ ಎಲ್ಲ ಧೂಳುಗಳನ್ನು ಸ್ವಚ್ಛ ಮಾಡಿ ಎಲ್ಲ ರೀತಿಯಾದಂತಹ ಉಳಿದುಕೊಳ್ಳಿಕ್ಕೆ ಯಾವ್ಯಾವ ರೀತಿಯಾದಂತಹ ವ್ಯವಸ್ಥೆ ಮಾಡಬೇಕೋ ಆ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನು ಮಹಾಸನ್ನಿಧಿಯವರು ಉಳಿದುಕೊಳ್ಳಿಕ್ಕೆ ಮಾಡ್ತಾರೆ. ಹೀಗೆ ಆ ಭೂತ ಬಂಗಲೆ ಮಹಾಸನ್ನಿಧಿಯವರ ಉಳಿದುಕೊಳ್ಳಿಕ್ಕೆ ಸಿದ್ಧ ಆಗತ್ತೆ. ಸಿದ್ಧಲಿಂಗ ಮಹಾಸನ್ನಿಧಿಯವರು ತಮ್ಮ ಬಲಪಾದದ ಹಸ್ತವನ್ನು ಇಟ್ಟು ಭೂತ ಬಂಗಲೆ ಒಳಗಡೆ ಪ್ರವೇಶ ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಆ ಭೂತ ಬಂಗಲೆಯ ಎಲ್ಲ ಕಿಟಕಿಗಳು ತನ್ನಿಂದ ತಾನೇ ಜೋರಾಗಿ ಬಡಿದುಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತವೆ. ಹೀಗೆ ಪ್ರಾರಂಭ ಮಾಡಿದ ತಕ್ಷಣ ಯಾವುದೋ ಒಂದು ಗಾಳಿ ಜೋರಾಗಿ ಬೀಸಿ ಎಲ್ಲ ಕಿಟಕಿಯ ಗಾಜುಗಳು ಒಡೆದು ಹೋಗಿಬಿಡುತ್ತವೆ. ನೆರೆದಿದ್ದಂಥ ಪೂಜಾ ಮರಿಗಳು, ಅಲ್ಲಿ ಬಂದಂತಹ ಎಲ್ಲ ಜನಗಳು ಕೂಡ ಆಶ್ಚರ್ಯ ಆಗಿಬಿಡ್ತಾರೆ, ಏನಪ್ಪ ಇದು, ಇಂಥ ಒಂದು ಅವಾಂತರ ಸೃಷ್ಟಿಯಾಯ್ತಲ್ಲ ಅಂತ. ಇದರ ಅರ್ಥ ಅಲ್ಲಿದ್ದಂತಹ ಭೂತ ಪ್ರೇತ ಗ್ರಹಗಳೆಲ್ಲವೂ ಕೂಡ ಗುರುವಿನ ಪಾದ ಸ್ಪರ್ಶದ ಮಾತ್ರಕ್ಕೆ ಆ ಕ್ಷಣದಿಂದ ಆ ಜಾಗದಿಂದ ಬಿಟ್ಟು ಕದಲಿ ದೂರ ಹೋದು ಅನ್ನೋದು ಎಲ್ಲರಿಗೂ ಅರಿವಿಗೆ ಬರ್ತದೆ. ಹೀಗೆ ಮಹಾಸನ್ನಿಧಿಯವರು ಪಾದವಿರಿಸಿ ಭೂತ ಬಂಗಲೆಯನ್ನು ಭೂತನಾಥನ ದೇವಾಲಯವನ್ನಾಗಿ ಮಾಡಿದರು ಅಂತಂದರೆ ಬಹುಶಃ ಅದು ತಪ್ಪಾಗಲಿಕ್ಕಿಲ್ಲ. ರಾತ್ರಿ ಅಲ್ಲೇ ಪ್ರಸಾದವನ್ನು ತಯಾರು ಮಾಡಿ ಮಹಾಸನ್ನಿಧಿಯವರು ಸ್ನಾನ ಪೂಜಾದಿಗಳನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಅಂದು ರಾತ್ರಿ ಅಲ್ಲಿಯೇ ವಿಶ್ರಾಂತಿಯನ್ನು ಪಡೀತಾರೆ. ಬೆಳಗ್ಗೆ ಆಗತ್ತೆ, ಸೂರ್ಯನ ಉದಯ ಆಗ್ತದೆ, ಎಲ್ಲ ಯಥಾಸ್ಥಿತಿಯಲ್ಲಿ ಇರ್ತದೆ. ಮಹಾಸನ್ನಿಧಿಯವರು ಮತ್ತೆ ಮುಂಜಾನೆ ಎದ್ದು ಯೋಗ ಸಾಧನೆ ಎಲ್ಲವನ್ನ ಮಾಡಿ ಮತ್ತೆ ಸ್ನಾನ ಲಿಂಗ ಪೂಜೆಗಳನ್ನು ಮಾಡಿ ಪ್ರಯಾಣದಿಂದ ತುಂಬ ದಣುವಾಗಿರುತ್ತೆ ಮಹಾಸನ್ನಿಧಿಯವರಿಗೆ. ಆ ದಣಿವನ್ನು ಆರಿಸಿಕೊಳ್ಳಿಕ್ಕೆ ಮಧ್ಯಾಹ್ನ ವಿಶ್ರಾಂತಿಯನ್ನು ಮಾಡ್ತಾರೆ ಮಹಾಸನ್ನಿಧಿಯವರು. ಮಧ್ಯಾಹ್ನ ಕಳೆದು ಸಂಜೆ ಆಗ್ತದೆ. ಸಂಜೆಯ ಹೊತ್ತು ಆ ಸುತ್ತಮುತ್ತಲಿನ ಪರಿಸರಕ್ಕೆ ಮಹಾಸನ್ನಿಧಿಯವರು ಮಾರು ಹೋಗಿರ್ತಾರೆ. ಪೂಜಾ ಮರಿಗಳನ್ನಾದಂತಹ ಬಹಳ ಆಪ್ತ ಪೂಜಾ ಮರಿಗಳು ಇಬ್ಬರು ಇರ್ತಾರೆ ಮಹಾಸನ್ನಿಧಿಯವರಿಗೆ. ಒಬ್ಬರ ಹೆಸರು ರೇವಣ ಸಿದ್ದಯ್ಯ, ಮತ್ತೊಬ್ಬರ ಹೆಸರು ರಾಮಪ್ಪ. ಅವರಿಬ್ಬರೂ ಕೂಡ ಮಹಾಸನ್ನಿಧಿಯವರ ಆಪ್ತ ಪೂಜಾ ಮರಿಗಳಾಗಿರ್ತಾರೆ. ಅವರಿಬ್ಬರನ್ನ ಕರೆದುಕೊಂಡು ಬನ್ನಿ, ದೂರದಲ್ಲಿ ಒಂದು ಬೆಟ್ಟ ಕಾಣಿಸ್ತಾ ಇದೆ, ಆ ಬೆಟ್ಟದಲ್ಲಿ ಹಾಗೆ ಒಂದು ಸುತ್ತು ಹೋಗಿ ಬರೋಣ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಆಗಲೇ ಸೂರ್ಯ ಪಶ್ಚಿಮದಲ್ಲಿ ಅಸ್ತಂಗತನಾಗ್ತಾ ಇರ್ತಾನೆ. ಆದರೂ ಕೂಡ ಮಹಾಸನ್ನಿಧಿಯವರ ಮಾತಿಗೆ ಎದುರಾಡದೆ ಶಿಷ್ಯಂದ್ರು ಗುಡ್ಡವನ್ನು ಹತ್ತಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಸಂಜೆ ಐದೂವರೆಯಿಂದ ಆರಾಗತ್ತೆ, ಆರೂವರೆ, ಏಳಾಗತ್ತೆ, ಸೂರ್ಯ ಮುಳುಗಿ ಕತ್ತಲಾಗತ್ತೆ. ಆಗ ಮಹಾಸನ್ನಿಧಿಯವರಿಗೆ ಪೂಜಾ ಮರಿಗಳು ಹೇಳ್ತಾರೆ, ಬುದ್ಧಿ, ಸೂರ್ಯ ಅಸ್ತನಾಗಿದ್ದಾನೆ, ಮುಂದೆ ದಾರಿ ಕಾಣಿಸೋದಿಲ್ಲ, ತುಂಬ ಗಿಡಗಂಟೆಗಳು ಬೆಳೆದಿವೆ, ದಟ್ಟವಾದ ಕಾಡಿದೆ, ಅನೇಕ ಮೃಗ ಪಕ್ಷಿಗಳಿರುವಂತಹ ತಾಣ ಇರಬಹುದು, ಮುಂದೆ ಹೋಗುವುದು ಅಪಾಯವೆನ್ಸತ್ತೆ, ದಯಮಾಡಿ ವಾಪಸ್ ಬನ್ನಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಮಹಾಸನ್ನಿಧಿಯವರು ಗಟ್ಟಿ ಧ್ವನಿಯಲ್ಲಿ, ನಮಗೆ ಅದರ ಅರಿವಿದೆ, ಬೇಕಾದರೆ ನೀವು ಮನೆಗೆ ಹೋಗಿ, ನಾವು ತದನಂತರ ಬರ್ತೇವೆ ಅನ್ನುವುದನ್ನು ಹೇಳ್ತಾರೆ. ಆಗ ಮ ಪೂಜಾ ಮರಿಗಳು ಅನಿವಾರ್ಯವಾಗಿ ಮಹಾಸನ್ನಿಧಿಯವರ ಹಿಂದೆ ಹೆಜ್ಜೆ ಹಾಕ್ತಾರೆ. ಆಗ ಪೂಜಾ ಮರಿಗಳಿಗೆ ಮಹಾಸನ್ನಿಧಿಯವರು ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರೆ, ಯಾಕೆ ಒಂದು ಸಲ ಹೇಳಿದ್ದು ನಿಮಗೆ ಅರ್ಥ ಆಗೋದಿಲ್ವಾ, ವಾಪಸ್ಸು ನೀವು ಮನೆಗಡೆ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಆ ಧ್ವನಿಯಲ್ಲಿದ್ದಂತಹ ನಿರ್ಧಾರತೆಯನ್ನು ಅರಿತಂತಹ ಪೂಜಾ ಮರಿಗಳು ವಾಪಸ್ಸು ಅದೇ ಭೂತ ಬಂಗಲೆಗೆ ಬಂದು ನಡೆದಂಥ ಸುದ್ದಿಯನ್ನು ಪೀಠದ ಏಜೆಂಟರಿಗೆ, ಎಲ್ಲ ಪರಿವಾರದವರಿಗೆ ತಿಳಿಸ್ತಾರೆ. ಮಹಾಸನ್ನಿಧಿಯರು ಒಬ್ಬರೇ ದಾರಿ ಮಾಡ್ತಾ ದಾರಿ ಮಾಡಿಕೊಳ್ತಾ ಆ ಬೆಟ್ಟವನ್ನು ಏರ್ತಾರೆ. ತಡರಾತ್ರಿ ಆಗತ್ತೆ, ಹತ್ತಾಗತ್ತೆ, ಹನ್ನೊಂದಾಗತ್ತೆ. ಬೆಟ್ಟವನ್ನು ಏರಿ ಏರಿ ಬೆಟ್ಟದ ತುತ್ತ ತುದಿಗೆ ಮಹಾಸನ್ನಿಧಿಯವರು ಬರ್ತಾರೆ. ಏನದು ಬೆಟ್ಟ, ಸಾಮಾನ್ಯ ಬೆಟ್ಟ ಅಲ್ಲ, ಸುತ್ತಲೂ ಕೂಡ ದೊಡ್ಡ ದೊಡ್ಡ ಮರಗಳಿಂದ ಆ ಬೆಟ್ಟ ನಿರ್ಮಾಣವಾಗಿದೆ. ದೊಡ್ಡ ದೊಡ್ಡ ಬಂಡೆಗಳಿವೆ, ಅನೇಕ ಮೃಗ ಪಕ್ಷಿಗಳ ವಾಸಸ್ಥಾನ ಇದೆ. ರಾತ್ರಿ ಆಗ್ತಾ ಇದ್ದಂತೆ ನರಿಗಳ ಕೂಗಾಟ, ಕಾಗೆಗಳ ಕಿರಿಚಾಟ, ಜೀರುಂಡೆಗಳ ಚೀರಾಟ, ಹೀಗೆ ಅತ್ಯಂತ ಭಯಂಕರವಾದಂಥ ಶಬ್ದ, ಭಯಂಕರವಾದಂಥ ವಾತಾವರಣ ಅಲ್ಲಿ ಸೃಷ್ಟಿಯಾಗಿದೆ. ಆದರೆ ಸಿದ್ಧಲಿಂಗ ಜಗದ್ಗುರುಗಳಿಗೆ ಯಾವ ಭಯ? ಅವರಿಗೆ ಯಾವ ಭಯವೂ ಇಲ್ಲ. ಅತ್ಯಂತ ನಿರ್ಭೀತಿಯಿಂದ, ಪ್ರಶಾಂತತೆಯಿಂದ ಆ ಬೆಟ್ಟದ ತುದಿಗೆ ಬಂದು ನಿಂತಿದ್ದಾರೆ. ಅಲ್ಲೊಂದು ಮರ ಕಾಣತ್ತೆ. ಆ ಮರದ ಕೆಳಗಡೆ ಒಂದು ಬಂಡೆ. ಆ ಬಂಡೆಯ ಕೆಳಗಡೆ ನೋಡ್ತಾರೆ, ಅದ್ಭುತ ಇರುತ್ತೆ. ಒಂದು ಸಣ್ಣ ಗವಿ ಇರುತ್ತೆ, ಪುಟ್ಟ ಗುಹೆ. ಆ ಗುಹೆ ಒಳಗಡೆ ಮಹಾಸನ್ನಿಧಿಯವರು ಪ್ರವೇಶ ಮಾಡಬೇಕು ಅಂತ ಬಯಸಿ ಆ ಗವಿ ಒಳಗಡೆ ಹಾಗೆ ಮೆಲ್ಲಕ್ಕೆ ಹೋಗ್ತಾರೆ. ಅದ್ಭುತವಾದಂತಹ ಗುಹೆ, ತುಂಬ ತಣ್ಣಗೆ ಇದೆ ಗುಹೆ. ಆ ಗುಹೆ ಒಳಗಡೆ ಒಂದು ಕಲ್ಲಿನ ಮೇಲೆ ಹಾಗೆ ಮಹಾಸನ್ನಿಧಿಯವರು ಪದ್ಮಾಸನ ಹಾಕಿ ಧ್ಯಾನಕ್ಕೆ ಕುಳಿತುಕೊಳ್ತಾರೆ. ಪದ್ಮಾಸನ ಹಾಕಿ ಧ್ಯಾನಕ್ಕೆ ಕುಳಿತ ತಕ್ಷಣವೇ ಮಹಾಸನ್ನಿಧಿಯವರು ಇಹಲೋಕದ ಪರಿವೆ ಇಲ್ಲದ ಹಾಗೆ ಧ್ಯಾನದಲ್ಲಿ ಮಗ್ನರಾಗ್ತಾರೆ. ಧ್ಯಾನ ಮಹಾಧ್ಯಾನವಾಗಿ, ಮಹಾಧ್ಯಾನ ತಪಸ್ಸಾಗಿ, ತಪಸ್ಸು ಮಹಾ ತಪಸ್ಸಾಗಿ ಪರಿಣಮಿಸಿ ಮಹಾಸನ್ನಿಧಿಯವರು ಅಂತರ್ಮುಖಿಗಳಾಗಿ ಧ್ಯಾನಾಸಕ್ತರಾಗಿ ಬಿಡ್ತಾರೆ. ಆಗ ಸಮಯ ಬಹುಶಃ ರಾತ್ರಿ ಹನ್ನೆರಡು ಆಗಿರಬಹುದು ಏನೋ.
ಇಡೀ ಗವಿಯಲ್ಲಿ, ಇಡೀ ಬೆಟ್ಟದಲ್ಲಿ ಅವರೊಬ್ಬರೇ ಇದ್ದಾರೆ. ಅವರನ್ನು ಹೊರತುಪಡಿಸಿದರೆ ಕ್ರೂರ ಮೃಗ ಜಂತುಗಳು ಇದ್ದು ಬಿಟ್ಟರೆ ಅಲ್ಲಿ ಬೇರೆ ಯಾರೂ ಕೂಡ, ಒಬ್ಬ ನರ ಮನುಷ್ಯನೂ ಕೂಡ ಆ ಬೆಟ್ಟದಲ್ಲಿ ಕಾಣಲಿಲ್ಲ. ಅಂತಹ ಬೆಟ್ಟದಲ್ಲಿ ಮಹಾ ಸನ್ನಿಧಿಯವರು ಒಬ್ಬರೇ, ಅದು ಗುಹೆ ಒಳಗಡೆ ತದೇಕ ಚಿತ್ತದಿಂದ ಯಾವುದೇ ಅಂಜಿಕೆ, ಭಯ, ಅಳುಕು ಇಲ್ಲದೆ ಏಕಾಗ್ರ ಚಿತ್ತವಾಗಿ ಧ್ಯಾನದಲ್ಲಿ ನಿರತರಾಗಿದ್ದಾರೆ ಮಹಾಸನ್ನಿಧಿಯವರು. ಆಗ ಇದ್ದಕ್ಕಿದ್ದ ಹಾಗೆ ಎರಡು ಮೂರು ಹುಲಿಗಳು ಗುಹೆಯ ಬಳಿಗೆ ಬರ್ತಾವೆ, ಘರ್ಜನೆಯನ್ನು ಮಾಡ್ತಾವೆ. ಆಗಲೂ ಮಹಾಸನ್ನಿಧಿಯವರಿಗೆ ಯಾವ ಬಾಹ್ಯದ ಪರಿವಿಲ್ಲದೆ ಧ್ಯಾನದಲ್ಲಿ ಮಗ್ನರಾಗಿದ್ದಾರೆ. ಗುಹೆಯ ಒಳಗಡೆ ಬಂದು ಮೂರು ಹುಲಿಗಳು ನೋಡ್ತಾವೆ. ಯಾರೋ ತಪಸ್ವಿಗಳು ಕೂತಿದ್ದಾರೆ ಅನ್ನುವ ಅರಿವು ಆ ಮೃಗಗಳಿಗೂ ಕೂಡ ಬರುತ್ತೆ ಅನಿಸತ್ತೆ. ತಪಸ್ವಿಗಳಿಗೆ ಭಂಗ ಮಾಡಬಾರದು ಅನ್ನೋ ಉದ್ದೇಶದಿಂದ ಆ ಹುಲಿಗಳು ಗುಹೆಯ ಹೊರಗಡೆ ಹೋಗಿಬಿಡ್ತವೆ, ಗುಹೆಯ ಬಾಗಿಲಲ್ಲಿ ಮಲಗಿಬಿಡ್ತವೆ. ಬಹುಶಃ ಈ ದೃಶ್ಯ ನೋಡಿದವರಿಗೆ ಹೇಗೆ ಕಾಣಿಸ್ತಿತ್ತು ಅಂತಂದರೆ, ಮಹಾಸನ್ನಿಧಿಯವರ ತಪಸ್ಸಿಗೆ ಹುಲಿಗಳು ಕಾವಲಾಗಿ ನಿಂತಿದವೇನೋ ಅನ್ನಬೇಕು, ಆ ರೀತಿಯಲ್ಲಿ ಭಾಸ ಆಗಿದ್ರೂ ಕೂಡ ಆಗಬಹುದು ಅನ್ನುವಂತಹ ಸನ್ನಿವೇಶ ಅದು. ಹಾಗೆ ಹೊರಗಡೆ ಕ್ರೂರ ಹುಲಿಗಳಿವೆ, ಗುಹೆಯ ಒಳಗಡೆ ಘನಘೋರ ಕಾಳ ಸರ್ಪವೊಂದು ಸುತ್ತು ಹಾಕಿ ಮಹಾಸನ್ನಿಧಿಯವರ ತೊಡೆಯ ಮೇಲೆ ಬಂದು, ತೊಡೆಯಿಂದ ಭುಜದ ಮೇಲೆ ಬಂದು ಶಿರದ ಮೇಲೆ ಹೆಡೆಯೆತ್ತಿ ಕುಳಿತಿದೆ. ಮಹಾಸನ್ನಿಧಿಯವರಿಗೆ ಅರಿವಿಲ್ಲ, ತದೇಕ ಚಿತ್ತದಿಂದ ಧ್ಯಾನಮಗ್ನರಾಗಿದ್ದಾರೆ ಆ ಬುಕ್ಕಾಂಬುದಿಯ ಗುಹೆಯಲ್ಲಿ. ಸ್ವಲ್ಪ ಹೊತ್ತು ಹೆಡೆ ಬಿಚ್ಚಿ ಮಹಾಸನ್ನಿಧಿಯವರ ಶಿರದ ಮೇಲೆ ಆಟ ಆಡಿದ ನಾಗರಾಜ ಕೆಳಗಡೆ ಇಳಿದು ಯಾವುದೋ ಒಂದು ಮೂಲೆಯನ್ನು ಸೇರ್ತಾನೆ. ಆ ಗವಿ ಒಳಗಡೆ ಅನೇಕ ಹೆಬ್ಬಾವುಗಳು, ವಿಷಜಂತುಗಳು ಕೂಡ ಇದ್ದಾವೆ. ಎಲ್ಲವೂ ಕೂಡ ಮಹಾಸನ್ನಿಧಿಯವರ ಬಳಿಗೆ ಬರ್ತಾವೆ, ಮಹಾಸನ್ನಿಧಿಯವರನ್ನು ನೋಡ್ತಾವೆ, ತಮಗೆ ಯಾನು ಕೂಡ ಅರಿವಿಲ್ಲದ ಹಾಗೆ ವಾಪಸ್ಸು ಹೋಗೇ ಬಿಡ್ತಾವೆ. ಹೀಗೆ ರಾತ್ರಿ ಆಗತ್ತೆ. ಈ ಕಡೆ ಭೂತ ಬಂಗಲೆಯಲ್ಲಿ ಎಲ್ಲರೂ ಕೂಡ ಮಹಾಸನ್ನಿಧಿಯವರ ಜಪದಲ್ಲಿಯೇ ಇರ್ತಾರೆ. ಮಹಾಸನ್ನಿಧಿಯವರು ಏನಾಯಿತೋ ಏನೋ ಊರಿನ ಜನಗಳಿಗೆ ಹೇಳಿ ಕಳಿಸ್ತಾರೆ, ಯಾರಾದರೂ ಬನ್ನಿ ಬೆಟ್ಟದ ಕಡೆ ಹೋಗೋಣ ಅಂತ ಹೇಳಿ. ಆಗ ಊರಿನ ಜನರು ಹೇಳ್ತಾರೆ, ಇಲ್ಲ ಇಲ್ಲ, ಬೆಟ್ಟದಲ್ಲಿ ಹುಲಿ, ಸಿಂಹಗಳು, ನರಿಗಳಿದ್ದಾವೆ, ನಾವು ಯಾರೂ ಕೂಡ ಬೆಟ್ಟವನ್ನು ಹತ್ತಲಿಕ್ಕೆ ಆಗೋಲ್ಲ, ಇಷ್ಟೊತ್ತಿಗೆ ನಿಮ್ಮ ಗುರುಗಳ ಗತಿ ಅದೋ ಗತಿಯಾಗಿರುತ್ತೆ, ನೀವೇನು ಚಿಂತೆ ಮಾಡಬೇಡಿ, ಎಲ್ಲ ಮುಗಿದೋಗಿರತ್ತೆ, ಬೆಳಗ್ಗೆ ನಿಮ್ಮ ಗುರುಗಳನ್ನ ನೋಡೋಂತ್ರ ಸುಮ್ಮನಿರಿ ಅಂತ ಹೇಳಿ ಒಂದಿಷ್ಟು ಜನ ಸರ್ಕೀಟಿನ ಏಜೆಂಟ್ರಿಗೆ, ಪೀಠದ ಭಕ್ತರಿಗೆ, ಎಲ್ಲ ಪರಿವಾರದವರಿಗೆ ಹೆದರಿಸಿ ಬಿಡ್ತಾರೆ. ಒಂದಿಷ್ಟು ಜನ ಕುತಂತ್ರಿಗಳು ಖುಷಿ ಪಡ್ತಾರೆ, ನಾವು ಸಿದ್ಧಲಿಂಗ ಜಗದ್ಗುರುಗಳಿಗೆ ತೊಂದರೆ ಮಾಡಬೇಕು ಅಂದ್ಕೊಂಡ್ರೆ ಅವರೇ ತೊಂದರೆನ ಮೈ ಮೇಲೆ ಎಳ್ಕೊಂಡ್ರು, ಬಹುಶಃ ಅವರು ಬೆಟ್ಟದಿಂದ ಜೀವಂತವಾಗಿ ಬರೋ ಸಾಧ್ಯತೆ ಇಲ್ಲ, ಏಕೆಂದರೆ ಅಲ್ಲಿ ಘನ ಘೋರ ವಿಷಸರ್ಪಗಳು, ಕ್ರೂರ ಮೃಗಗಳಿಗೆ ಅವರು ಬಲಿಯಾಗಿ ಬಿಟ್ಟಿದ್ದಾರೆ ಅನ್ನುವಂತಹ ಅನೇಕ ವಿಚಾರಗಳನ್ನು ಅವರು ಮಾಡಿ ಮನ ಮನದೊಳಗಡೆನೆ ಖುಷಿ ಆನಂದವನ್ನು ಪಡ್ತಾ ಇರ್ತಾರೆ. ಈ ಎಲ್ಲ ಸುದ್ದಿಗಳು ಪರಿವಾರದವರಿಗೆ, ಪೂಜಾ ಮರಿಗಳಿಗೆ ಆತಂಕವನ್ನು ಹುಟ್ಟಿಸ್ತಾ ಇದೆ. ರಾತ್ರಿ ಕಳೆಯತ್ತೆ, ಹಗಲಾಗತ್ತೆ. ಆಗ ಪೂಜಾ ಮರಿಗಳು, ಏಜೆಂಟರು ಎಲ್ಲರೂ ಒಬ್ಬ ಕಾಡು ಮನುಷ್ಯನನ್ನು, ಆ ಸ್ಥಳೀಯ ಬೇಡನನ್ನು ಕರೆತಂದು ಹೇಗಾದರೂ ಮಾಡಿ ಬೆಟ್ಟಕ್ಕೆ ದಾರಿ ತೋರ್ಸಪ್ಪ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಅವರ ಜೊತೆಗೆ ಒಂದಿಷ್ಟು ಜನ ಕುತಂತ್ರಿಗಳು, ಏನಾಗಿರಬಹುದು ಅಂತ ನೋಡುವ ಆಸಕ್ತಿ ಇರುವ ಕುತಂತ್ರಿಗಳು ಒಂದಿಷ್ಟು ಜನ ಬರ್ತಾರೆ. ಪಾಪ ಯಾರೋ ಗುರುಗಳಂತೆ ಅಂತ ಒಂದಿಷ್ಟು ಜನ ಬರ್ತಾರೆ. ಇನ್ನು ಇನ್ನೂ ಸ್ವಲ್ಪ ಜನ ಅಯ್ಯೋ ಸ್ವಾಮಿಗಳಿಗೆ ಏನಾಗಿದೆಯೋ ಅಂತ ಹೇಳಿ ಬರ್ತಾರೆ. ಹೀಗೆ ಒಂದಿಷ್ಟು ಜನ ಭಕ್ತರು, ಪೀಠದ ಏಜೆಂಟರು, ಪರಿವಾರದವರು, ಪೂಜಾ ಮರಿಗಳಾದಂತಹ ರೇವಣಸಿದ್ಧ ರಾಮಪ್ಪನವರು ಇಬ್ಬರು ಆ ಬೇಡನನ್ನು ಹಿಂಬಾಲಿಸ್ತಾರೆ. ಎಲ್ಲರೂ ಬೆಟ್ಟವನ್ನು ಹತ್ತುತ್ತಾರೆ. ಬೆಟ್ಟವನ್ನು ಹತ್ತಿ ಹತ್ತಿ ಹೋಗಿ ಮುಂದೆ ಹೋಗಿ ನೋಡ್ತಾರೆ. ಗವಿಯ ಒಳಗಡೆ ಮಹಾ ಸನ್ನಿಧಿಯವರು ಧ್ಯಾನಾಸಕ್ತರಾಗಿ ಕೂತಿದ್ದಾರೆ. ಗವಿಯ ಹೊರಗಡೆ ಮೂರು ಹುಲಿಗಳು ಮಹಾಸನ್ನಿಧಿಯವರಿಗೆ ಕಾವಲು ಕಾಯ್ತಾ ಇದ್ದಾವೆ. ಗವಿಯ ಒಳಗಡೆ ದೂರದಿಂದಲೇ ನೋಡಿದಾಗ ಗವಿಯ ಒಳಗಡೆ ವಿಷಜಂತುಗಳು ಹೆಡೆಯೆತ್ತಿ ಮಹಾಸನ್ನಿಧಿಯವರಿಗೆ ಕಾವಲು ಕಾಯ್ತಾ ಇದ್ದಾವೆ. ಈ ದೃಶ್ಯವನ್ನು ನೋಡಿದಂಥ ಬುಕ್ಕಾಂಬುದಿಯ ಜನರು, ಪೀಠದ ಪರಿವಾರದವರು, ಏಜೆಂಟರು ಎಲ್ಲರೂ ಕೂಡ ಒಂದು ಕ್ಷಣ ದಿಗ್ಮೂಢರಾಗಿ ತಮಗೆ ತಾವೇ ಅರಿವಿಲ್ಲದಂತೆ ಕಣ್ಣಲ್ಲಿ ನೀರು ಬರುತ್ತದೆ. ಹೇ ಗುರುವೇ, ವರಗುರುವೇ, ಪರಮಗುರುವೇ, ಏನಪ್ಪಾ ನಿನ್ನ ಲೀಲೆ, ಕಾಡು ಜಂತು ಮೃಗಗಳನ್ನು ನಿನ್ನ ತಪಶ್ಶಕ್ತಿಯಿಂದ ಪಳಗಿಸಿದೆಯಾ ತಂದೆ ಅಂತ ಹೇಳಿ ಎಲ್ಲರೂ ಕೂಡ ಉದ್ಘೋಷವನ್ನು ಎತ್ತಿ ದೂರದಿಂದಲೇ ಅವರಿಗೆ ನಮಿಸ್ತಾರೆ. ಅವರನ್ನು ನಮಿಸಿ ತಪಸ್ಸಿನಿಂದ ಏಳಿಸುವಂತಹ ಮನಸ್ಸು ಯಾರಿಗೂ ಬರೋದಿಲ್ಲ, ಆ ಧೈರ್ಯ ಯಾರಿಗೂ ಕೂಡ ಸಾಲೋದಿಲ್ಲ. ಹೀಗೆ ಸ್ವಲ್ಪ ಹೊತ್ತು ಎಲ್ಲರೂ ಕೂಡ ಅಲ್ಲಿ ಮಹಾಸನ್ನಿಧಿಯವರನ್ನು ನೋಡುತ್ತಾ ಮೂಕ ವಿಸ್ಮಿತರಾಗಿ ನಿಂತು ಬಿಡ್ತಾರೆ. ಮುಂದಿನ ಭಾಗದಲ್ಲಿ ಮಹಾಸನ್ನಿಧಿಯವರು ಧ್ಯಾನದಿಂದ ಏಳುವಂತಹ ಅದ್ಭುತ ದೃಶ್ಯವನ್ನು ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ ಅನ್ನುವುದನ್ನು ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ ಅನ್ನುವುದನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.